ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೆ ಮಸ್ತಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ಕೊಡತ್ತೀವ್ರಿ. ಈ ರೆಸಿಪಿ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತ್ರಿ ಮತ್ತು ಅಷ್ಟ ಹೆಲ್ದಿಯಾಗಿನೂ ಇರ್ತೈತ್ರಿ. ಯಾವಾಗಲೂ ಮನೆ ಒಳಗೆ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ಅಂತ ತಿಂದು ಬೇಸರ ಆಗಿತ್ತು ಅಂತಂದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮನೆ ಒಳಗಿರುವಂಥ ಸಣ್ಣ ಹುಡುಗರಿಂದ ದೊಡ್ಡವ್ರ ತನಕ ಎಲ್ಲರೂ ಇದನ್ನ ಇಷ್ಟಪಟ್ಟು ತಿಂತಾರ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಒಂದು ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ ಮತ್ತು ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವ್ರಿ. ಈ ರೆಸಿಪಿ ಮಾಡಾಕ ನಿಮ್ಗೆ ಭಾಳ ಎಣ್ಣೆ ಬೇಕಾಗೋದಿಲ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸ್ವೆ ಹಾಕೊಂಡೀವ್ರಿ. ಸಾಸ್ವೆ ಚಟಪಟ ಅಂತ ಸಿಡಿತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕೊಂಡೀವ್ರಿ. ಈ ಜೀರಿಗೆ ಸಾಸ್ವೆ ಎರಡು ಫ್ರೈ ಆಗ್ತಿದ್ದಂಗೆ ಒಂದು ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಂಡೀವ್ರಿ. ಇದನ್ನೆಲ್ಲನೂ ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಆಗೋಷ್ಟು ಫ್ರೈ ಮಾಡ್ಕೊಂಡೀವ್ರಿ. ಈಗ ಇದಕ್ಕೆ ನಾವು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಎರಡು ಮೆಣಸಿನ್ಕಾಯಿನ ಹಾಕೊಂಡೀವ್ರಿ. ನೀವೇನಾರೇ ಈ ರೆಸಿಪಿನ ಸಣ್ಣ ಹುಡುಗರಿಗೆ ಕೊಡ್ತೀರಿ ಅನ್ನೋದಾದ್ರೆ ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಮಾಡ್ಕೋರಿ. ಈಗ ಈ ಮೆಣಸಿನ್ಕಾಯಿನೂ ಅಷ್ಟೇ ರೀ, ಒಂದರಿಂದ ಎರಡು ಸೆಕೆಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಮೆಣಸಿನ್ಕಾಯಿ ಒಳಗಿರುವಂತಹ ಖಾರದ ಅಂಶ ಕಡಿಮೆ ಆಗ್ತೈತ್ರಿ. ಹಿಂಗೆ ಮೆಣಸಿನ್ಕಾಯಿ ಚಲೋ ತಂಗೆ ಫ್ರೈ ಆದ್ಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಒಂದು ಉಳ್ಳಾಗಡ್ಡಿನ ಹಾಕೊಂಡೀವ್ರಿ. ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಿ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳತ್ತೀವ್ರಿ. ನೀವು ಈ ರೆಸಿಪಿನ ಎಷ್ಟು ಕ್ವಾಂಟಿಟಿ ಒಳಗೆ ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಉಳ್ಳಾಗಡ್ಡಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ನಿಮ್ಗೆ ಇಷ್ಟ ಇತ್ತು ಅಂದ್ರೆ ಎರಡರಿಂದ ಮೂರು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡ್ರು ನಡಿತೈತ್ರಿ. ಹಿಂಗೆ ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗೆ ಫ್ರೈ ಆದ್ಮೇಲೆ ಈಗ ಇದಕ್ಕೆ ನಾವು ಹೆಸರು ಬೇಳೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಹೆಸರು ಬೇಳೆನ ನೆನೆಸಿ ತೊಗೊಂಡೀವ್ರಿ. ಈ ಹೆಸರು ಬೇಳೆ ಒಂದರಿಂದ ಎರಡು ತಾಸು ಚಲೋ ತಂಗೆ ನೆನೆಸ್ಕೊಂಡೀವ್ರಿ. ಹಿಂಗೆ ಚಲೋ ತಂಗೆ ನೆನೆಸ್ಕೊಂಡಿರುವಂಥ ಈ ಹೆಸರು ಬೇಳೆ ಎಲ್ಲನೂ ನಾವು ಈ ಒಗ್ಗರಣೆಗೆ ಹಾಕೊಳತ್ತೀವ್ರಿ. ಈಗ ಈ ಹೆಸರು ಬೇಳೆ ಜೊತೆಗೆ ನಾವು ಸಾಬುದಾನಿನೂ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಸಾಬುದಾನಿನ ಒಂದು ಎರಡರಿಂದ ಮೂರು ತಾಸು ಚಲೋ ತಂಗೆ ನೆನೆಸ್ಕೊಂಡೀವ್ರಿ. ನೆನಪಿರ್ಲ್ರಿ, ಹೆಸರು ಬೇಳೆ ಮತ್ತು ಸಾಬುದಾನಿ ಎರಡನ್ನೂ ನೀವೆಷ್ಟು ಚಲೋ ತಂಗೆ ನೆನೆಸ್ಕೋತೀರೋ ಅಷ್ಟ ಚಲೋತ್ನಂಗೆ ಈ ರೆಸಿಪಿ ಬರತ್ರಿ. ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀವ್ರಿ. ಈಗ ಇದನ್ನೆಲ್ಲಾನು ನಾವು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಒಗ್ಗರ್ಣೆ ಎಲ್ಲಾನು ಹೆಸರು ಬೇಳೆ ಮತ್ತು ಸಾಬುದಾನಿ ಜೊತೆಗೆ ಚಲೋ ತಂಗೆ ಹೊಂದ್ಕೊಳ್ಳೋ ತನಕ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಬೇಕಾದ್ರೆ ಹೆಸರು ಬೇಳೆನ ಬೇಯಿಸಿ ಆದರೂ ಹಾಕೋಬಹುದ್ರಿ. ಈ ಹೆಸರು ಬೇಳೆ ನಾವು ನೆನೆಸ್ಕೊಂಡು ಹಾಕೊಂಡಿವಿ, ಇದೆಲ್ಲಾನು ಚಲೋ ತಂಗೆ ಬೇಯುತ್ತಾ ಮತ್ತು ಟೇಸ್ಟಿಯಾಗಿ ಬರುತ್ತಾ ಅಂತ ಚಿಂತೆ ಮಾಡಬೇಡ್ರಿ. ಹಿಂಗೆ ಇದನ್ನು ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಇದಾದ್ಮೇಲೆ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಅದನ್ನ ಚಲೋ ತಂಗೆ ಬೇಯಿಸ್ಕೊಂಡ್ರೆ ಸಾಕ್ರಿ. ಸೂಪರ್ ಟೇಸ್ಟಿಯಾಗಿರುವಂತಹ ಬ್ರೇಕ್ಫಾಸ್ಟ್ ರೆಡಿ ಆಗತ್ರಿ. ಎಲ್ಲನೂ ನಾವು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡೀವ್ರಿ. ಮತ್ತು ಈಗ ಇದಕ್ಕೆ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಬೇಯಿಸ್ಕೊಳತ್ತೀವ್ರಿ.
ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಎರಡರಿಂದ ಮೂರು ನಿಮಿಷ ಆದ್ಮೇಲೆ ಈ ರೆಸಿಪಿ ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ಮತ್ತು ಈ ರೆಸಿಪಿ ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ ಹೆಂಗೆ ಗೊತ್ತಾಗುತ್ತಂದ್ರೆ, ನಾವು ಒಗ್ಗರ್ಣಿಗೆ ಈ ನೆನೆಸಿರುವಂಥ ಸಾಬುದಾನಿ ಹಾಕಿರ್ತೀವಲ್ರಿ, ಅವಾಗ ಸಾಬುದಾನಿ ಕಲರ್ ಬೆಳ್ಳಗಿರುತ್ತೆ ರೀ. ಮತ್ತು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಈಗ ನೀವು ನೋಡತ್ತಿರಲ್ರಿ, ಹಿಂಗೆ ಸಾಬುದಾನಿ ಎಲ್ಲನೂ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ ರೀ. ಈಗ ಈ ಸಾಬುದಾನಿ ಟ್ರಾನ್ಸ್ಪರೆಂಟ್ ಆಯಿತು ಅಂತಂದ್ರೆ ಈ ರೆಸಿಪಿ ಪರ್ಫೆಕ್ಟಾಗಿ ಬಂದೈತೆ ಅಂದಂಗ್ರಿ. ಈಗ ಇದಕ್ಕೆ ನಾವು ಲಾಸ್ಟಿಗೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡಿವ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡಿ ಬಿಸಿ ಬಿಸಿ ಇರುವಾಗನ ಇದನ್ನು ಸರ್ವ್ ಮಾಡಿರಿ. ಈಗ ಮಳೆಗಾಲ ಆಗಿರೋದ್ರಿಂದ ಆದಷ್ಟು ಬಿಸಿ ಬಿಸಿ ಇರುವಾಗನ ಈ ಒಂದು ರೆಸಿಪಿನ ಸರ್ವ್ ಮಾಡಿರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ರೆಸಿಪಿ ಎಷ್ಟು ಉದುರು ಉದುರಾಗಿ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಸೂಪರಾಗಿ ರೆಡಿ ಆಗೈತಿ ಅಂತ. ಈ ರೆಸಿಪಿನ ನೀವು ಬೆಳಗ್ಗೆ ನಾಷ್ಟಾಕ್ಕೆ ಮಾಡ್ಕೋಬಹುದ್ರಿ, ಅಂದ್ರೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬಹುದ್ರಿ. ಇಲ್ಲ ಅಂದ್ರೆ ನಿಮ್ಮ ಮನೆಯೊಳಗೆ ಸಣ್ಣ ಹುಡುಗರಿದ್ರೆ ಅವರಿಗೆ ನೀವು ಲಂಚ್ ಬಾಕ್ಸ್ಗೂ ಮಾಡ್ಬೋದ್ರಿ. ಈ ಸಾಬುದಾನಿ ಮತ್ತು ಹೆಸರು ಬ್ಯಾಳಿ ಉಪ್ಪಿಟ್ಟು ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.